ಒಬ್ಬ ಅತ್ಯಂತ ತನ್ನನ್ನು ತಾನು ಬುದ್ಧಿವಂತ ಅಂತ ಅಂದ್ಕೊಂಡಿರುವಂಥ ಒಬ್ಬ ರಾಜಕಾರಣಿ 2 ದಿನಗಳ ಹಿಂದೆ ಒಂದು ಬಾಂಬ್ ಹಾಕಿದ್ರು. ಯಾರ ರಾಜಕಾರಣಿ ಅಂತಂದರೆ ಸನ್ಮಾನ್ಯ ಛೋಟಾ ಖರ್ಗೆ. ಸನ್ಮಾನ್ಯ ಶ್ರೀ ಛೋಟಾ ಖರ್ಗೆ, ಛೋಟಾ ಖರ್ಗೆ ಅಥವಾ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂದರೆ ಜೂನಿಯರ್ ಖರ್ಗೆ. ಅವ್ರ ಬಗ್ಗೆ ಕರ್ನಾಟಕದಲ್ಲಿರುವಂಥ ಯಾವ ಕಾಂಗ್ರೆಸ್ ನಾಯಕರು ಮಾತಾಡಲ್ಲ. ಅವ್ರು ಏನು ಮಾತಾಡಿದ್ರು ಹೇ ಹೇ ಅಂತ ನಕ್ ಸುಮ್ಮನಾಗಿ ಹೋಗ್ಬಿಡ್ತಾರೆ. ಮತ್ತು ಸಾಧ್ಯವಾದರೆ ಅವ್ರನ್ನ ಸಮರ್ಥನೆ ಮಾಡ್ತಾರೆ. ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ ಏನದು? ಭಾರತೀಯ ಜನತಾ ಪಾರ್ಟಿನ ಇಂದಿನ ಅಧ್ಯಕ್ಷರು ಈ ಹಿಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರ ಸುಪುತ್ರರು ಆದಂಥ ವಿಜಯೇಂದ್ರ ಅವರು ಅನ್ವರ್ ಮಾಣಿಪ್ಪಾಡಿ ಮನೆಗೆ 150 ಕೋಟಿ ರೂಪಾಯಿಗಳನ್ನ ತೆಗೆದುಕೊಂಡು ಹೋಗಿದ್ರು. ಯಾತಕ್ಕೆ ಅಂತಂದರೆ, ನೀವು ಕೊಡ್ತಾ ಇರುವಂಥ ವರದಿಯಲ್ಲಿ ಅಥವಾ ನೀವು ಕೊಟ್ಟಿರುವಂಥ ವರದಿಯಲ್ಲಿ ಎಲ್ಲ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರೆದುಬಿಟ್ಟಿದ್ದೀರಿ. ದಯಮಾಡಿ ಆ ರೀತಿ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರಿಬೇಡಿ, ನೀವು 150 ಕೋಟಿ ರೂಪಾಯಿ ತಗೊಳ್ಳಿ ಅಂತ ಕೊಡೋಕ್ಕೆ ಹೋಗಿದ್ರು ಅಂತ. ನನಗನ್ಸುತ್ತೆ this is the biggest joke of this country. ಇಡೀ ಭಾರತದಲ್ಲಿ ಬಹಳ ದೊಡ್ಡದಾದಂಥ ಜೋಕ್ ಅಂತಂತಂದರೆ ಇನ್ನೇನು 2024ನೇ ಇಸ್ವಿಯ ಜೋಕ್, ಇನ್ನು ಸ್ವಲ್ಪ ದಿವಸಕ್ಕೆ ಜನವರಿ ಬಂದ್ಬಿಡುತ್ತೆ.
ಏಪ್ರಿಲ್.
ಈ ಜೋಕ್ ಯಾವುದು ಅಂತಂತಂದರೆ ಇದೇನೆ ಜೋಕ್ ಅಲ್ರಿ. ಕಾಂಗ್ರೆಸ್ನವ್ರ ಮೇಲೆ ಇರುವಂಥ ಆರೋಪವನ್ನು ನೀವು ಮಾಡಬೇಡ ಅಂಥೇಳಿ BJPಯ ನಾಯಕರಿಗೆ BJPಯ ಮುಖ್ಯಮಂತ್ರಿ ಮಗ ತೊಗೊಂಡೋಗಿ ದುಡ್ಡು ಕೊಡ್ತಾನೆ ಅಂತಂದರೆ ಏನು ಹುಚ್ಚುನಾಯಿ ಕಡ್ದಿತ್ತೀನ್ರಿ ಅವನಿಗೆ, ವಿಜೇಂದ್ರನ್ಗೆ? ಅಥವಾ ಈ ರೀತಿ ಆರೋಪ ಮಾಡುವಂಥ ವ್ಯಕ್ತಿಗೆ ಏನಾರ ಕರೆದಿತ್ತ ಅಂತ ಕೇಳಬೇಕೀಗ. ಏನಿದ್ರ ಅರ್ಥ ಇದು?
ಅದನ್ನು ಎಲ್ಲರೂ ಸಮರ್ಥನೆ ಮಾಡೋರೆ, ಎಲ್ಲರೂ ಸಮರ್ಥನೆ ಮಾಡ್ತಾರೆ. ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಸಮರ್ಥನೆ ಮಾಡ್ತಾರೆ, ನಮ್ಮ ರಾಜ್ಯದ ಕಂದಾಯ ಮಂತ್ರಿಗಳು ಸಮರ್ಥನೆ ಮಾಡ್ತಾರೆ. ದುರ್ದೈವ, ಇಂಥ ರಿಡಿಕ್ಯುಲಸ್ ಜೋಕ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೂ ಸಹ ಸಮರ್ಥನೆ ಮಾಡಿಬಿಡ್ತಾರೆ. ಹಾಗಾದರೆ ನಿಜವಾದ ಸಂಗತಿ ಏನು? ಈ ಒಂದು ವರದಿ ಬಹಳ ಮುಂಚೆಯೇ ಸಹ ಕರ್ನಾಟಕ ಸರ್ಕಾರಕ್ಕೆ ತಲುಪಿತ್ತು. ಅನ್ವರ್ ಮಾನಪ್ಪಾಡಿ ಅಲ್ಪಸಂಖ್ಯಾತರ ಆಯೋಗದ ಒಂದು ವಿಶೇಷ ವರದಿಯನ್ನು ಕೊಟ್ಟಿದ್ದರು ಅವರು. ಆ ವರದಿಯಲ್ಲಿ ಯಾವ ಯಾವ ವಕ್ಫ್ ಆಸ್ತಿ ಎಲ್ಲೆಲ್ಲಿ ಯಾವ್ಯಾವ ಪ್ರದೇಶದಲ್ಲಿ ದುರುಪಯೋಗ ಆಗಿದೆ ಅದರ ಸರ್ವೆ ನಂಬರ್ಗಳ ಸಮೇತ, ಅಡ್ರೆಸ್ಗಳ ಸಮೇತ ಅವರು ಅವರ ವರದಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಈ ಹಿಂದಿನ ಸರ್ಕಾರ ಇದ್ದಂಥ ಸಮಯದಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನು ಲೋಕಾಯುಕ್ತಕ್ಕೆ ವರದಿಯನ್ನು ಕೊಡಲಿಕ್ಕೋಸ್ಕರವಾಗಿ ಕಳಿಸ್ಕೊಡ್ತಾರೆ, ತನಿಖೆ ಮಾಡಿ ವರದಿ ಕೊಡಿ ಅಂಥೇಳಿ. ಲೋಕಾಯುಕ್ತರು, ಉಪಲೋಕಾಯುಕ್ತರು ಇದರ ಬಗ್ಗೆ ತನಿಖೆ ಮಾಡಿ ವರದಿಯನ್ನು ಸಹಿತ ಕೊಡ್ತಾರೆ. ಅವರು ನಾವಿವತ್ತು ಜ್ಞಾಪಿಸ್ಕೋಬೇಕು, ಈಗ ಕೇವಲ 8-9 ದಿನಗಳ ಹಿಂದೆ ಇದರ ಬಗ್ಗೆ ವರದಿ ಕೊಟ್ಟಿದ್ದಂಥ ಆ ಉಪಲೋಕಾಯುಕ್ತರು ಯಾರಿದ್ದರು, ಜಸ್ಟಿಸ್ ಆನಂದ್ ಅಂಥೇಳಿ, ಅವರು ತೀರ್ಕೊಂಡ್ರು. ಅವರು ನಿನ್ನೆ ನಾನು ಜಸ್ಟಿಸ್ ಆನಂದ್ ಅವ್ರನ್ನ ಫೋನ್ ನಂಬರ್ ಹುಡುಕೋ ಪ್ರಯತ್ನ ಪಟ್ಟಾಗ ನನಗೊಬ್ಬರು ಸ್ನೇಹಿತರಾಗಿದ್ದಂಥ ನಿವೃತ್ತ ನ್ಯಾಯಾಧೀಶರು ಹೇಳಿದ್ರು, ಎಲ್ಲಿ ಮಧುಸೂದನ್ ಈಗ ನೀವು ಅಡ್ರೆಸ್ ಹುಡುಕ್ತಾ ಇದ್ದೀರಲ್ಲ, ಅವ್ರ ಮೇಲೆ ಹೋಗ್ಬಿಟ್ರು, ಆಗಲೇ 8-10 ದಿನ ಆಯಿತು ಅಂತಂತಂದರು. ಜಸ್ಟಿಸ್ ಆನಂದ್ ಅವರು ಈ ಒಂದು ಅನ್ವರ್ ಮಾನಪ್ಪಾಡಿ ವರದಿ ಏನು ಕೊಟ್ಟಿದ್ರು ಇದ್ರ ಬಗ್ಗೆ ತನಿಖೆ ಮಾಡಿ 6 ವಾಲ್ಯೂಮ್ಗಳಷ್ಟು ಅವರು ಡಾಕ್ಯುಮೆಂಟೇಷನನ್ನು ಮಾಡಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಉಪಲೋಕಾಯುಕ್ತರು ಜಸ್ಟಿಸ್ ಆನಂದ್ ಅವರು ಈ ವರದಿಯನ್ನು ಸಿದ್ದರಾಮಯ್ಯನವ್ರ ಕೈ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ವಿಧಾನ ಪರಿಷತ್ತಿನಲ್ಲಿ ಹಕ್ಕು ಬಾಧ್ಯತಾ ಸಮಿತಿ ಅಂತ ಒಂದಿದೆ, ಪ್ರಿವಿಲೇಜಸ್ ಕಮಿಟಿ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಆ ಪ್ರಿವಿಲೇಜಸ್ ಕಮಿಟಿಗೆ ಅಧ್ಯಕ್ಷನಾಗಿದ್ದಂಥವನು ಆವಾಗ ನಾನು. ಅದೊಂದು ಕಂಟಿನ್ಯೂಯಸ್ ಕಮಿಟಿ, ಅದು ಸದನದ್ದದು ಹಕ್ಕುಬಾಧ್ಯತಾ ಸಮಿತಿ ಅಂತ ಅಂತಾರೆ ಅದಕ್ಕೆ. ಅದರದ್ದು ನಾನು ಕೊಟ್ಟಿರುವಂಥ ಕಾಪಿಗಳಲ್ಲಿ ಎರಡು ಇದೆ ಅದು. ಹಾಂ, ಒಂದರಲ್ಲಿ ವೀರಣ್ಣ ಮತ್ತಿಕಟ್ಟಿ ಅವರು 2011 2013ರಲ್ಲಿ ಡಾಕ್ಟರ್ ವೀರಣ್ಣ ಮತ್ತಿಕಟ್ಟಿ ಅಧ್ಯಕ್ಷರಾಗಿದ್ದರು. ಆವಾಗ ಆ ಒಂದು ಸಮಿತಿಯಲ್ಲಿ ಬಸವರಾಜ್ ಹಾವಗಪ್ಪ ಪಾಟೀಲ್, ಗೋ ಮಧುಸೂದನ್, ದೊಡ್ಡರಂಗೇಗೌಡರು, ಘೊಟ್ನೇಕರ್ ಶ್ರೀಕಾಂತ್ ಲಕ್ಷ್ಮಣ್, ಜಿ ರಘು ಆಚಾರ್ ಇಷ್ಟು ಜನ ಸದಸ್ಯರಿದ್ದರು. ಅದಕ್ಕೆ ವೀರಣ್ಣ ಮತ್ತಿಕಟ್ಟಿಯವರು ರಿಟೈರ್ ಆದ ಮೇಲಿಂದ 2014ರಲ್ಲಿ ನಾನು ಆ ಸಮಿತಿಯ ಅಧ್ಯಕ್ಷನಾದೆ. Because I was the next senior most man in that committee. ನನ್ನ ಜೊತೆಗೆ ಬಸವರಾಜ್ ಹಾವಿಗಪ್ಪ ಪಾಟೀಲ್, ಪಟೇಲ್ ಶಿವರಾಮ್ ಜನತಾದಳದವರು, ಮಹಂತೇಶ್ ಶಿವಾನಂದ ಕೌಜಲಗಿ ಕಾಂಗ್ರೆಸ್ನವರು, ಘೊಟ್ನೇಕರ್ ಶ್ರೀಕಾಂತ್ ಲಕ್ಷ್ಮಣ್ ಕಾಂಗ್ರೆಸ್ನವರು, ಬಸವರಾಜ್ ಹಾವಗಪ್ಪ ಪಾಟೀಲ್ ಅವರು BJPಯವರು. ಈ ರೀತಿ 5 ಜನರ ಸಮಿತಿ ಇದೆ. ಆ ಸಮಿತಿಯ ಕಾಪಿಯನ್ನು ಸಹ ನಾನು ನಿಮಗೆ ಕೊಟ್ಟಿದ್ದೀನಿ. ಇದನ್ನು ನಾವು ವೀರಣ್ಣ ಮತ್ತಿಕಟ್ಟಿಯವರು ಶುರು ಮಾಡಿದಂಥ ಆ ಒಂದು ಎನ್ಕ್ವೈರಿ ಏನಿದೆ ಅದನ್ನು ನಾವು ಮುಂದುವರಿಸ್ತೇವೆ. ವರದಿ ಎಲ್ಲಿಂದ ಪ್ರಾರಂಭವಾಯಿತು, ಯಾಕೆ ಪ್ರಾರಂಭವಾಯಿತು ಅಂತಂದರೆ, ಅಲ್ಪಸಂಖ್ಯಾತರ ಸಮಿತಿಯ ಆ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಖಾತೆಯ ಮಂತ್ರಿಯಾಗಿದ್ದಂಥವರು ದಿವಂಗತ ಖಮರುಲ್ ಇಸ್ಲಾಂ ಗುಲ್ಬರ್ಗ.
ಅವರನ್ನು ಸದನದಲ್ಲಿ ನಮ್ಮ ಡಾಕ್ಟರ್ ಶಿವಯೋಗಿ ಸ್ವಾಮಿಗಳು MLC ಆಗಿದ್ದವರು, ದಾವಣಗೆರೆಯವರು, ಅವರೊಂದು ಪ್ರಶ್ನೆ ಕೇಳ್ತಾರೆ, ಇದರ ಅವ್ಯವಹಾರಗಳ ಬಗ್ಗೆ ಎಲ್ಲ ಏನು ಎತ್ತ ಏನು ಕತೆ ಏನು ಅಂತ ಪ್ರಶ್ನೆ ಕೇಳ್ತಾರೆ. ಏನೋ ಮನಸ್ಸಿಗೆ ಬಂದಿದ್ದು ಏನೇನೋ ಸುಳ್ಳು ಸುಳ್ಳು ಉತ್ತರ ಕೊಟ್ಟುಬಿಡ್ತಾರೆ ಅವರು. ಆವಾಗ ಅವ್ರನ್ನ ಸದನದಲ್ಲಿ ಹಿಡ್ಕೊಂಡು ನೀವು ಕೊಟ್ಟಿರುವಂಥ ಉತ್ತರ ಸರಿ ಇಲ್ಲ, ಇದು ಸುಳ್ಳಾಗಿದೆ, ನೀವು ಕೊಟ್ಟಿರುವಂಥದ್ದು ಉತ್ತರ ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಿ ಅವ್ರ ವಿರುದ್ಧ ಇದ್ದಂಥದ್ದು, ಅವ್ರು ಕೊಟ್ಟ ಉತ್ತರಕ್ಕೆ ವಿರುದ್ಧವಾಗಿರುವಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನು ಡಾಕ್ಟರ್ ಶಿವಯೋಗಿ ಸ್ವಾಮಿಯವರು ಸದನದಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಆವಾಗ ಈ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇದನ್ನು ಸದನದ ಹಕ್ಕುಬಾಧ್ಯತಾ ಸಮಿತಿಗೆ ಕೊಡಿ ಅಂತ ಹೇಳಿ ಸದನದಿಂದ ಹಕ್ಕುಬಾಧ್ಯತಾ ಸಮಿತಿಗೆ ಬರುತ್ತೆ. ವೀರಣ್ಣ ಮತ್ತಿಕಟ್ಟಿಯವರ ಅಧ್ಯಕ್ಷರಿರ್ತಾರೆ. ಅವ್ರದ್ದು ಒಂದು ವರ್ಷದ ಕಾರ್ಯಕಾಲ ಮುಗಿದ ನಂತರದಲ್ಲಿ ನಾನು ಅಧ್ಯಕ್ಷನಾಗ್ತೇನೆ. ಕೊನೆಗೆ ನನ್ನ ಕಾಲದಲ್ಲಿ ಇದರ ಸಂಪೂರ್ಣ ಒಂದು ಎನ್ಕ್ವೈರಿ ಮುಗಿಯುತ್ತೆ. ನಾನು ರಿಪೋರ್ಟ್ ಕೊಡ್ತೇನೆ. ನಾನು ಏನು ರಿಪೋರ್ಟ್ ಕೊಟ್ಟಿದ್ದೀನಿ ಅಂತಲೂ ಸಹ ಇದರಲ್ಲಿ ಇದೆ. ಆ ರಿಪೋರ್ಟ್ನಲ್ಲಿ ಅದರಲ್ಲಿ ಬರೆದಿದ್ದೇನೆ, ಖಮರುಲ್ ಇಸ್ಲಾಂ ಅವರು ಈ ರೀತಿ ಸದನದ ಸತ್ಯಕ್ಕೆ ದೂರವಾದಂಥ ಉತ್ತರವನ್ನು ಕೊಟ್ಟು ಸದನವನ್ನು ತಪ್ಪು ದಾರಿಗೆ ಎಳೆಯುವ ಪ್ರಯತ್ನವನ್ನು ಮಾಡಿದ್ದಾರೆ, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅವ್ರ ವಿರುದ್ಧ ಒಂದು ವರದಿಯನ್ನು ನಾವು ಕೊಟ್ಟಿದ್ದೇವೆ. ಈ ಸಮಯದಲ್ಲಿ ಈ ಮೈನಾರಿಟಿ ಕಮಿಷನ್ ಏನಿತ್ತು, ಇದಕ್ಕೆ ಅನ್ವರ್ ಮಾನಪ್ಪಾಡಿಯವರ ಅಧ್ಯಕ್ಷರಿದ್ದರು. ಅವರಿಗೆ ಸೆಕ್ರೆಟರಿಯಾಗಿ ಒಬ್ಬ senior KAS officer Atiq Ahmed ಅಂತ ಹೇಳಿ, ಅವರು ಸ್ಪೆಷಲ್ DC ಕೇಡರ್ನವರು, ಅತೀಕ್ ಅಹಮದ್ ಅಂತ ಹೇಳಿ ಅವರು ನಮ್ಮ ಸಮಿತಿಯ ಮುಂದೆ ಬಂದಿದ್ದರು. ಆವಾಗ ಅವ್ರನ್ನ ನಾವು ಕೇಳಿದ್ವಿ, ಏನೇನು ದುರುಪಯೋಗ ಆಗಿದೆ, ಎಲ್ಲೆಲ್ಲಾಗಿದೆ ಅಂತಂದಾಗ ಅವ್ರು ಹೇಳಿದ್ರು ಇಂತಿಂಥ ಕಡೆಗಿದೆ ಅಂತ ಹೇಳಿ ಹೇಳಿದ್ರು. ಹೀಗೆ ಬಾಯಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ನಾವು ರೆಕಾರ್ಡ್ ಮಾಡಿಕೊಂಡ್ರೆ ಸಮಾಧಾನ ಆಗಲ್ಲ, ನೀವು ಸ್ವೋರನ್ ಅಫಿಡವಿಟ್ ಕೊಡಿ ಸ್ಟ್ಯಾಂಪ್ ಪೇಪರ್ ಮೇಲೆ ಅಂತ ಕೇಳಿದ್ವಿ ನಾವು. ಅವರು ಸ್ವೋರನ್ ಅಫಿಡವಿಟ್ ಕೊಟ್ಟಿದ್ದಾರೆ. ಅಫಿಡವಿಟ್ ಕಾಪಿ ಇದರೊಳಗಡೆ ಇದೆ, ನಾನು ಕೊಟ್ಟಿದ್ದೀನಿ ನಾನು ನಿಮಗೆ ಅದನ್ನು. ಎಲ್ಲೆಲ್ಲಿ ದುರುಪಯೋಗ ಆಗಿದೆ, ಎಷ್ಟೆಷ್ಟು ಜಾಗ ದುರುಪಯೋಗ ಆಗಿದೆ, ಈ ದುರುಪಯೋಗದ ಹಿಂದೆ ಇರುವಂಥ ರಾಜಕಾರಣಿ ಯಾರು ಅಂತನ್ನುವಂಥದ್ದನ್ನು ಸಹ ಅವರು ಕೊಟ್ಟಿದ್ದಾರೆ. ಇದರಲ್ಲಿ ಬೀದರ್ದು ಸರ್ವೆ ನಂಬರ್ 73, 180 ಎಕರೆ Asia's biggest graveyard belong to Khaja Abdul Fayaz Dargah Bidar, 180 ಎಕರೆ ಬೀದರ್ನಲ್ಲಿ. ಇದನ್ನು ದುರುಪಯೋಗ ಮಾಡಿಕೊಂಡವ್ರ ಪೈಕಿ ಹೆಸರಲ್ಲಿ ಅವತ್ತಿನ ನಿಸಾರ್ ಅಹಮದು, ಫಿರೋಜ್ ಖಾನು ಅವರೆಲ್ಲರ ಹೆಸರು ಇದ್ದೇ ಇದೆ. ಸರ್ವೆ ನಂಬರ್ 73ರಲ್ಲೇನೆ ಅಲಿಯಾಬಾದ್ ವಿಲೇಜ್ ಎಕ್ಸ್ಟೆಂಟ್ 8.36 ಎಕರೆ ದುರುಪಯೋಗ ಮಾಡಿಕೊಂಡವರಲ್ಲಿ ಹೆಸರು ಬರುವಂಥದ್ದು ನರಸಿಂಹರಾವ್ ಸೂರ್ಯವಂಶಿ. ಇವರು ಒಂದು ಅವಧಿಗೆ ಕಾಂಗ್ರೆಸ್ಸಿನ ಬೀದರ್ನ ಲೋಕಸಭಾ ಸದಸ್ಯರಾಗಿದ್ದಂಥವ್ರು.
59.
ಆ ನಂತರದಲ್ಲಿ ಹಾಗೇ ಕೆಳಗಡೆ ಬಂತು ಅಂತಂತಂದರೆ,
ಇಲ್ಲೇ ಇದೆ, 59 ಸರ್.
ಅಲ್ಲ ಅದು ಬೇಡ, ಇನ್ನೊಂದು ತುಂಬ ಪ್ರಮುಖವಾದಂಥದ್ದು ಇದೆ,
ಅದು 31 ಎಕರೆ.
ಅಲ್ಲ ಅದು ಬೇಡ. ಗುಲ್ಬರ್ಗಾ ಡಿಸ್ಟ್ರಿಕ್ಟ್, ಗುಲ್ಬರ್ಗಾ ಡಿಸ್ಟ್ರಿಕ್ಟ್ನಲ್ಲಿ ಗುಲ್ಬರ್ಗದಲ್ಲಿ ತುಂಬ ಫೇಮಸ್ ಆಗಿರುವಂಥದ್ದು ಒಂದು ಮಸೀದಿ ಇದೆ, ಖ್ವಾಜಾ ಬಂದೇ ನವಾಜ್ ದರ್ಗಾ ಅಂತ ಹೇಳಿ ಕೇಳ್ತಾರೆ ಅದಕ್ಕೆ. ಖ್ವಾಜಾ ಬಂದೇ ನವಾಜ್ ದರ್ಗಾ, ಸಾಮಾನ್ಯ KBN ಅಂತ ಹೇಳಿ ಹೇಳ್ತಾರೆ. ನೀವು ಅನೇಕ ಆಟೋಗಳ ಮೇಲೆ, ಅನೇಕ ಇದರ ಮೇಲೆ KBN KBN ಅಂತ ಬರೆಯೋದನ್ನು ನೋಡ್ಕೊಂಡಿರ್ಬೋದು ನೀವು. ಅದೇನು ಅಂತಂದರೆ ಖ್ವಾಜಾ ಬಂದೇ ನವಾಜ್ ಅಂತ ಹೇಳಿ ಮುಸಲ್ಮಾನರಲ್ಲಿ ಒಬ್ಬ ಬಹಳ ದೊಡ್ಡ ಸಂತ ಅಂತ. ಅವನ ಒಂದು ದರ್ಗಾ ಅದು ಗುಲ್ಬರ್ಗದಲ್ಲಿದೆ. ಆ ದರ್ಗಾಕ್ಕೆ ಸಂಬಂಧಪಟ್ಟಂಥ ಜಾಗವನ್ನು ಇವರು ದುರುಪಯೋಗವನ್ನು ಮಾಡಿಕೊಂಡು ಅಲ್ಲಿ ಇವತ್ತು ಎಲ್ಲಿ ಬರುತ್ತೆ ಇದು ಅಂತಂತಂದರೆ, ನಿಮಗೆ ಯಾರಿಗಾರ ಗುಲ್ಬರ್ಗದ ಕಲ್ಪನೆ ಇತ್ತು ಅಂತಂತಂದರೆ, ಗುಲ್ಬರ್ಗದಲ್ಲಿ IB ಇದೆ. IB ಹಿಂದ್ಗಡೆ ಬರುವಂಥ ಜಾಗ ಇದು. ಮುಂಚೆ ಎಲ್ಲ ಖಾಲಿ ಇತ್ತು. ನಾನು ಗುಲ್ಬರ್ಗದಲ್ಲಿ ಸಾಧಾರಣ ಈಗೊಂದು ಬಹುಶಃ ಒಂದು 38-39 ವರ್ಷ ಅಥವಾ 40 ವರ್ಷಕ್ಕೆ ಮುಂಚೆ RSS ಪ್ರಚಾರಕ್ಕಾಗಿ ನಾನು ಕೆಲಸ ಮಾಡ್ತಾಯಿದ್ದೆ ಅಲ್ಲಿ 1981-82ರಲ್ಲಿ.
ಐವಾನೆ ಶಾಹಿ ಅಂತ ಹೇಳಿ ಆ ಒಂದು ಐಬಿಗೆ ಹೇಳ್ತಾರೆ, ಐವಾನ್ ಶಾಹಿ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಅದರ ಹಿಂದ್ಗಡೆ ಇರುವಂಥ ಜಾಗ ಇದು. ಈ ಜಾಗದಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡು ಇಡೀ ಗುಲ್ಬರ್ಗದ ಬಹಳ ದೊಡ್ಡ ಮಾಲ್, ಅದಕ್ಕೆ ಏಷ್ಯನ್ ಮಾಲ್ ಅಂತ ಹೇಳಿ ಹೇಳ್ತಾರೆ. ಮತ್ತು ಅದರ ಸುತ್ತಮುತ್ತಲು ಒಂದು ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ಗಳನ್ನ ಕಟ್ಟಿದ್ದಾರೆ. ಇದಿಷ್ಟನ್ನು ಕಟ್ಟಿರುವಂಥ ಮಹಾಪುರುಷರುಗಳು ಯಾರು ಅಂದರೆ, ಇದರಲ್ಲಿ ಇನ್ವಾಲ್ವ್ ಆಗಿರೋರು ಯಾರ್ಯಾರು ಅಂತಂತಂದರೆ Waqf advisory board Gulbarga, Shri Mallikarjuna Kharge union minister, Shri Dharam Singh member of parliament and former chief minister of Karnataka, Shri Khamrul Islam former minister, sitting MLA and sitting member of Waqf board, Shri CM Ibrahim, Alhaja Syed Yasin MLA, Ashfaq Ahmed Chulbul ಅಂಥೇಳಿ ಈತ ಡೆಪ್ಟಿ ಮೇಯರ್ ಆಗಿದ್ದಿದ್ದು ಗುಲ್ಬರ್ಗಾ ಸಿಟಿ ಕಾರ್ಪೊರೇಷನ್ಗೆ. ನಾನು ಆಫ್ ಆಲ್ the fellows ಈ ವಕ್ಫ್ ಆಸ್ತಿಯ ಬಗ್ಗೆ ಚರ್ಚೆ ನಡೆದಾಗ ಯಾರೋ ಒಬ್ಬರು ಭಾಳ ಜಾಸ್ತಿ ಸ್ವಲ್ಪ ಕುಣಿದಾಡ್ತಾ ಇದ್ದಾರಲ್ಲ, ಕಾರಣ ಏನು ಅಂತ ಜ್ಞಾಪಕ ಬಂತು ನನಗೆ. ಹುಡುಕಿದೆ ನಾನು. ಅನೇಕ ಜನ ಸುಮ್ಮನೆ ಇದ್ದಾರೆ, ಆದರೆ ಇವ್ರು ಯಾಕೆ ಕುಣಿದಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಯಾಕೆ ಅಂದರೆ ಪಾಪ ಸನ್ಮಾನ್ಯ ಖರ್ಗೆ ಅವರು, ಸನ್ಮಾನ್ಯ ಧರ್ಮ್ ಸಿಂಗ್ ಅವರು ಬಹಳ ಕಷ್ಟಪಟ್ಟು ಆ ವಕ್ಫ್ ಆಸ್ತಿಯನ್ನು ಅವರು ತಮ್ಮ ಹೆಸರಿಗೆ ಮಾಡಿಕೊಂಡು ಅಲ್ಲಿ ದೊಡ್ಡದಾದಂಥ ಇವತ್ತು ಏಷ್ಯನ್ ಮಾಲು ಮತ್ತಲ್ಲೊಂದು ದೊಡ್ಡದಾದಂಥ ಒಂದು ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ಗಳನ್ನ, ಕಾಂಪ್ಲೆಕ್ಸ್ಗಳನ್ನ ಕಟ್ಟಿದಾರಲ್ಲ, ಅದೆಲ್ಲ ಯಾರ ಆಸ್ತಿ ಸರ್ ಇವತ್ತದು? ಯಾರ ಆಸ್ತಿ ಸರ್ ಇವತ್ತದು? ಮಲ್ಲಿಕಾರ್ಜುನ ಖರ್ಗೆಯವರ ಸುಪುತ್ರರಿಗೆ ಸೇರಬೇಕಾದಂಥ ಆಸ್ತಿ ಅಲ್ವಾ ಅದು? ಪಾಪ ತಮ್ಮ ಆಸ್ತಿ ಅವರು ಹೋಗಬೇಕಾದ್ರೆ ಅವರೊಂದು ಸ್ವಲ್ಪ ಅಪ್ಸೆಟ್ ಆಗುವಂಥದ್ದು, ಅಪ್ಸೆಟ್ ಆದಾಗ ಒಂದಷ್ಟು ಕುಣಿದಾಡುವಂಥದ್ದು, ಅಪ್ಸೆಟ್ ಆದಾಗ ಒಂದಷ್ಟು ಯಾರ್ಯಾರು ಸಿಗ್ತಾರೋ ಅವ್ರ ಮೇಲೆಲ್ಲ ಸುಳ್ಳು ಆರೋಪ ಮಾಡುವಂಥದ್ದು, ಇದೆಲ್ಲ ಸ್ವಾಭಾವಿಕ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ಛೋಟಾ ಖರ್ಗೆ ಅಥವಾ ಜೂನಿಯರ್ ಖರ್ಗೆ ಅವ್ರ ಬಗ್ಗೆ ಎಲ್ಲೋ ಒಂದು ಕಡೆ ಅನುಕಂಪವನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಪಾಪ ಅವರು ತಮ್ಮ ಆಸ್ತಿ ಕಳ್ಕೊಂಡ್ಬಿಡ್ತಾರೆ ಅಂತ ಅನ್ನೋ ಹೆದರಿಕೆನಲ್ಲಿದ್ದಾರೆ. ಅದು ಆಗೋದು ಆಗಬೇಕದು. ಯಾಕೆ ಅಂತಂದರೆ ಖ್ವಾಜಾ ಬಂದೆ ನವಾಜ್ ಬಹಳ ದೊಡ್ಡ ಮುಸ್ಲಿಮ್ಸ್ ಅಂತ ಅವನ ಜಾಗವನ್ನು ಇವರೆಲ್ಲ ಹೊಡ್ಕೊಂಡಿರೋದು. ಅದೇ ರೀತಿ ಅಲ್ಲೇ ಬ್ರಹ್ಮಪುರ ಅಂತ ಒಂದಿದೆ, ಅಲ್ಲೂ ಹೊಡ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಕಡೆನೂ ಸಹ ಈ ಥರದ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಇನ್ನೊಂದು ಇದೇ ಇದರಲ್ಲಿ ಬೆಂಗಳೂರಿನ ವಿಂಡ್ಸರ್ ಮ್ಯಾನರ್ ಬರುತ್ತೆ. ನಾವೆಲ್ಲ ವಿಂಡ್ಸರ್ ಮ್ಯಾನರ್ ಬರೀ ಬ್ರಿಡ್ಜ್ ಮಾತ್ರ ನೋಡಿರ್ತೀವಿ. ಯಾಕೆಂದರೆ ಒಳಗಡೆ ಹೋಟ್ಲಿಗೆ ಹೋಗ್ಬೇಕಾದ್ರೆ ಕಷ್ಟ ರೀ, ಸಾಮಾನ್ಯ ಜನರ ಕೈನಲ್ಲಿ ಹೋಗೋಕ್ಕಾಗಲ್ಲ. ಅಲ್ಲಿ ನಾವು ಹೋಗೇನಾರ ಅಕಸ್ಮಾತ್ ಕಾರ್ ನಿಲ್ಲಿಸಿ ಅವನು ಕಾರ್ನವನು ನಮ್ಮ ಕಾರು ವಾಪಸ್ ಕೆಳಗಡೆ ಪಾರ್ಕ್ ಮಾಡಬೇಕು. ಕಾರ್ ಪಾರ್ಕ್ ಮಾಡೋಕ್ಕೆ ಅವ್ರು ನಮಗೆ ಬಿಡೋದಿಲ್ಲ. ಅವ್ರು ನಮ್ಮ ಹತ್ರ ಕಾರ್ ಇಸ್ಕೋತಾರೆ, ಅವರೇ ಪಾರ್ಕ್ ಮಾಡ್ತಾರೆ, ವಾಪಸ್ ಬಂದು ತಂದು ಹಿಂಗೆ ಸಲ್ಯೂಟ್ ಹೊಡೆದು ಕೀ ವಾಪಸ್ ಕೊಡ್ತಾರೆ. ಅವನು ಕನಿಷ್ಠ ಅಂದರೂ 200, 300, 500 ರೂಪಾಯಿ ನೀವು ಟಿಪ್ಸ್ ಕೊಡಬೇಕು. ನಾವು ಹುಡುಕೊಂಡು ಹೋಗುವಂಥದ್ದು 200, 300, 50, 500 ರೂಪಾಯಿ ಬಿಲ್ ಕೊಡೋವಂಥ ಹೋಟ್ಲ, ಟಿಪ್ಸ್ ಕೊಡೋವಂಥ ಹೋಟ್ಲಲ್ಲ. ಅಂಥ ದೊಡ್ಡದಾದಂಥ ಹೋಟ್ಲು ಅದು. ಅದರ ಎಷ್ಟಿದೆ ಜಾಗ ಅಂತಂತಂದರೆ 1,65,752 ಸ್ಕ್ವೇರ್ ಫೂಟ್ ಜಾಗ ಅದು. 1,65,752 ಸ್ಕ್ವೇರ್ ಫೀಟ್ ಜಾಗ, ಅಪ್ರಾಕ್ಸಿಮೇಟ್ಲಿ 4 ಏಕರ್ಸ್. ಇದನ್ನು ವಿಂಡ್ಸರ್ ಮ್ಯಾನರ್ ಹೋಟ್ಲಿದು. ಇದನ್ನು ಉಪಯೋಗ ಮಾಡ್ಕೊಂಡವ್ರ ಪೈಕಿ ಯಾರ್ಯಾರು? A Gangaram, Messrs Monarch Corporation, Windsor Manor Hotel, ITC India Limited, Karnataka State Waqf Board, Mutawali Aga Ali Asgar Waqf. Involvement ಯಾರ್ದು ಅಂದರೆ the great Shri R Rahman Khan, ಮಾಜಿ ಕೇಂದ್ರ ಸಚಿವರು, ನಮಗೊಂದು ಸ್ವಲ್ಪ ಭಾಳ ಹತ್ತಿರದವರು, KR ಪೇಟೆನವರು ಅಲ್ವಾ? ಗೊತ್ತಾ ರೆಹಮಾನ್ ಖಾನ್ ಅವರು KR ಪೇಟೆಯವರು ಅಂತ? ಭಾಳ ಹತ್ತಿರದವ್ರು ನಮಗೆ.
ನಿಮ್ಮೂರ ಪಕ್ಕದವ್ರು.
ಹಾಂ, ಇನ್ನು ಸರ್ವೆ ನಂಬರ್ 18ನಲ್ಲಿದೆ ಇದೇ ಥರದ್ದು ಮುದಿರಾಗ ಇದೆ. ಇನ್ನೊಂದು ಸನ್ಮಾನ್ಯ ನಮ್ಮ CM Ibrahim ಅವ್ರದ್ದೊಂದಿದೆ ಪ್ರಾಪರ್ಟಿ.